ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ಸುವೇಲ ಪರ್ವತಾಗ್ರದಿಂದ ಲಂಕಾನಗರವನ್ನು ನೋಡಿದುದು ಎಂಬ 39ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ವಾನರ ಶ್ರೇಷ್ಠರೆಲ್ಲರೂ ಆ ರಾತ್ರಿಯೆಲ್ಲವೂ ಸುವೇಲ ಪರ್ವತದಲ್ಲಿತ್ತು ಅಲ್ಲಿಂದಲೇ ಲಂಕೆಯಲ್ಲಿರುವ ಕಾಡುಗಳನ್ನು ಉದ್ಯಾನವನಗಳನ್ನು ನೋಡಿದರು. ಹಳ್ಳ ತಿಟ್ಟಿಲ್ಲದೆ ಸಮವಾಗಿಯೂ ಶಾಂತವಾಗಿಯೂ ರಮ್ಯವಾಗಿಯೂ ವಿಸ್ತಾರವಾಗಿಯೂ ಉದ್ದವಾಗಿಯೂ ನೋಡುವುದಕ್ಕೆ ಅಂದವಾಗಿಯೂ ಇದ್ದ ಅಲ್ಲಿನ ತೋಟಗಳ ಸಾಲನ್ನು ನೋಡಿ ಇವರೆಲ್ಲರಿಗೂ ಅತ್ಯಾಶ್ಚರ್ಯ ಉಂಟಾಯಿತು. ಆ ಲಂಕೆಯ ಯಾವ ಯಾವ ಕಡೆಗಳನ್ನು ನೋಡಿದರೂ ಸಂಪಿಗೆ, ಚಿನ್ನಸುಗೆ, ಗಂಡುಸುರಗಿ, ಹೊನ್ನ, ಸಾಲೆ, ತಾಳೆ ಮುಂತಾದ ಗಿಡಗಳು ಕಿಕ್ಕಿರಿದು ಬೆಳೆದಿರುವವು. ಎಲ್ಲಿ ನೋಡಿದರೂ ಹೊಂಗೆಯ ಕಾಡುಗಳು, ಎಲ್ಲಿ ನೋಡಿದರೂ ನಾಗಕೇಸರಿ ಗಿಡಗಳ ಸಾಲುಗಳು. ಇವಲ್ಲದೆ ಹಿಂತಾಳೆ, ಅರ್ಜುನ, ಕಡವು, ಎಲೆಬಾಳೆ, ತಿಲಕ, ಕರ್ಣಿಕಾರ, ಪಾದರಿ ಮುಂತಾದ ಹೂ ಗಿಡಗಳೆಲ್ಲವೂ ಭರಿತಗಳಾಗಿ ಪುಷ್ಪಿತಗಳಾದ ಬಗೆ ಬಗೆಯ ಹೂಬಳ್ಳಿಗಳಿಂದಲೂ ಸುತ್ತಲ್ಪಟ್ಟಿರುವವು. ಹೀಗೆ ದೇವಯೋಗ್ಯಗಳಾದ ನಾನಾ ಜಾತಿಯ ಮರಗಳಿಂದ ಆ ಲಂಕೆಯು ಇಂದ್ರನ ಅಮರಾವತಿಯೋ ಎಂಬಂತೆ ಕಾಣುತ್ತಿರುವುದು. ಅಲ್ಲಲ್ಲಿ ಚಿತ್ರ ವಿಚಿತ್ರಗಳಾದ ಪುಷ್ಪಗಳಿಂದಲೂ ಕೆಂಪಗೆ ಕೋಮಲಗಳಾದ ಚಿಗುರುಗಳಿಂದಲೂ ಅಲ್ಲಲ್ಲಿ ಹಸುರಾದ ಹುಲ್ಲು ನೆಲಗಳಿಂದಲೂ ಅಲ್ಲಲ್ಲಿ ಪುಷ್ಪಿಸಿದ ಕದಂಬ ವೃಕ್ಷಗಳಿಂದಲೂ ಅಲ್ಲಿನ ತೋಪುಗಳೆಲ್ಲವೂ ವಿಚಿತ್ರಗಳಾಗಿ ಶೋಭಿಸುತ್ತಿರುವವು. ಆ ವನದಲ್ಲಿರುವ ವೃಕ್ಷಗಳೆಲ್ಲವೂ ಗಂಧಮಾಲ್ಯಾಭರಣಗಳನ್ನು ಧರಿಸಿದ ಮನುಷ್ಯರಂತೆ ಸುಗಂಧ ವಿಶಿಷ್ಟಗಳಾಗಿ ನಾನಾ ಬಣ್ಣದ ಫಲಪುಷ್ಪಗಳಿಂದ ಶೋಭಿಸುವವು. ಅಲ್ಲದೆ ಸಮಸ್ತ ಋತುಧರ್ಮಗಳನ್ನು ಸರ್ವಕಾಲಗಳಲ್ಲಿಯೂ ಹೊಂದಿ ಅನೇಕ ಭ್ರಮರಗಳ ಝೇಂಕಾರದಿಂದ ಮನೋಹರವಾದ ಅಲ್ಲಿನ ವನರಾಜಿಯು ಕುಬೇರನ ಚೈತ್ರ ರಥವೆಂಬ ಉದ್ಯಾನದಂತೆಯೂ ಇಂದ್ರನ ನಂದನ ವನದಂತೆಯೂ ಶೋಭಿಸುವುದು. ಆ ವನಗಳ ನಡುವೆ ಪ್ರವಹಿಸಿ ಬರುವ ಗಿರಿ ನದಿಗಳ ತೀರದಲ್ಲಿ ಸಂತೋಷದಿಂದ ನರ್ತಿಸುವ ನವಿಲುಗಳು, ನೀರು ಕೋಳಿಗಳು, ಕೊಕ್ಕರೆಗಳು, ಕೋಗಿಲೆಗಳು ವಾನರರ ಕಿವಿಗೆ ಇಂಪಾಗುವಂತೆ ಕೂಗುತ್ತಿರುವವು. ಅಲ್ಲಿನ ವನೋಪವನಗಳಲ್ಲಿ ಯಾವಾಗಲೂ ಬಗೆ ಬಗೆಯ ಹಕ್ಕಿಗಳು ಮದವೇರಿ ಶಬ್ದಿಸುತ್ತಿರುವವು. ಯಾವ ಮರಗಳನ್ನು ನೋಡಿದರೂ ಕೋಗಿಲೆಗಳ ಕಿವಿಗಿಂಪಾದ ಕೂಗುಗಳು, ಇತರ ಪಕ್ಷಿಗಳ ಕಿಲಕಿಲ ಧ್ವನಿಗಳು, ಭ್ರಮರಗಳ ಮಧುರ ಗೀತೆಗಳು ಅಲ್ಲಿ ಎಡಬಿಡದೆ ಕೇಳಿ ಬರುತ್ತಿರುವವು. ಅಲ್ಲಿನ ತೋಟಗಳು ಭ್ರಮರಗಳಿಗೆ ನಿತ್ಯ ನಿವಾಸವಾಗಿರುವವು. ಕಂಜನ ಪಕ್ಷಿಗಳು, ಸಾರಸ ಪಕ್ಷಿಗಳು ಅಲ್ಲಿನ ಸರೋವರ ತೀರಗಳಲ್ಲಿ ಸಂತೋಷದಿಂದ ಕೂಗುತ್ತಿರುವವು.
ವಾನರರು ಆ ತೋಟಗಳ ಸೊಬಗನ್ನು ನೋಡಿ ಪರಮ ಸಂತೋಷದಿಂದ ಪುಳಕಿತ ಗಾತ್ರರಾಗಿದ್ದರು. ಇವರೆಲ್ಲರೂ ಬಹಳ ಧೈರ್ಯಶಾಲಿಗಳಾಗಿಯೂ ಕಾಮರೂಪಿಗಳಾಗಿಯೂ ಇದ್ದುದರಿಂದ ಆ ತೋಟಗಳನ್ನು ಪ್ರವೇಶಿಸುವುದಕ್ಕೆ ತಕ್ಕಂತೆ ಸ್ಥೂಲ ಸೂಕ್ಷ್ಮ ದೇಹಗಳನ್ನು ಧರಿಸಿ ನಿರ್ಭಯವಾಗಿ ಆ ವನಗಳನ್ನು ಉಪವನಗಳನ್ನು ಪ್ರವೇಶಿಸಿದರು. ಮಹಾ ತೇಜಸ್ವಿಗಳಾದ ಆ ಕಪಿಗಳು ಅಲ್ಲಿ ಪ್ರವೇಶಿಸುವಾಗಲೇ ಪುಷ್ಪ ಸಂಬಂಧದಿಂದ ಸುವಾಸನೆಯುಳ್ಳದ್ದಾಗಿಯೂ ಘ್ರಾಣೇಂದ್ರಿಯಕ್ಕೆ ಸುಖಕರವಾಗಿಯೂ ಇರುವ ತಂಗಾಳಿಯು ಬೀಸಲಾರಂಭಿಸಿತು. ಕೆಲವು ವಾನರ ಯೂಥಪತಿಗಳು ಸುಗ್ರೀವನ ಆಜ್ಞೆಯನ್ನು ಪಡೆದು ತಮ್ಮ ಗುಂಪಿನಿಂದ ಹೊರಟು ಉತ್ಸಾಹದಿಂದ ಸಿಂಹನಾದ ಮಾಡುತ್ತಾ ತಮ್ಮ ಸಿಂಹನಾದ ಧ್ವನಿಗಳಿಂದಲೇ ಅಲ್ಲಲ್ಲಿ ಪಕ್ಷಿಗಳನ್ನು, ಮೃಗಗಳನ್ನು, ಆನೆಗಳನ್ನು ಹೆದರಿಸಿ ಓಡಿಸುತ್ತಾ ಲಂಕೆಯನ್ನೇ ನಡುಗಿಸುವಂತೆ ಮಹಾವೇಗದಿಂದ ಆ ಪಟ್ಟಣವನ್ನು ಪ್ರವೇಶಿಸಿದರು. ಅವರ ಕಾಲಿನ ತುಳಿತಕ್ಕೆ ಭೂಮಿಯು ನಡುಗುವಂತಾಯಿತು. ಅವರ ಪದಾಘಾತದಿಂದ ಮೇಲೆ ಹೊರಟ ದೊಡ್ಡ ಧೂಳಿಯು ನಿಮಿಷ ಮಾತ್ರದಲ್ಲಿ ಆಕಾಶವೆಲ್ಲವನ್ನೂ ತುಂಬಿತು. ಇವರು ನಡೆಯುವಾಗ ಅಲ್ಲಲ್ಲಿದ್ದ ಕರಡಿ, ಸಿಂಹ, ಹಂದಿ, ಎಮ್ಮೆ, ಆನೆ, ಜಿಂಕೆ ಮೊದಲಾದ ಮೃಗಗಳೆಲ್ಲವೂ ಇವರ ಸಿಂಹನಾದಕ್ಕೆ ಬೆದರಿ ದಿಕ್ಕು ದಿಕ್ಕಿಗೆ ಓಡುತ್ತಿದ್ದವು. ಇವರು ಮುಂದೆ ಮುಂದೆ ಸಾಗಿ ಬರುತ್ತಾ ತ್ರಿಕೂಟ ಪರ್ವತದಲ್ಲಿ ಪ್ರಸಿದ್ಧವಾಗಿದ್ದ ಮಧ್ಯಮ ಶಿಖರವನ್ನು ನೋಡಿದರು. ಆ ಶಿಖರವು ಗಳಲ್ಲಿರುವ ಎರಡು ಶಿಖರಗಳಿಗಿಂತಲೂ ಅತ್ಯುನ್ನತವಾಗಿ ಎಣೆಯಿಲ್ಲದುದಾಗಿಯೂ ಆಕಾಶಕ್ಕೆ ನಾಟಿದಂತೆ ಕಾಣುತ್ತಿತ್ತು. ಸುತ್ತಲೂ ಹೂಗಳಿಂದ ತುಂಬಿ ಬಂಗಾರದ ಬಣ್ಣವನ್ನು ಹೊಂದಿ 100 ಯೋಜನದಷ್ಟು ವಿಶಾಲವಾಗಿಯೂ ನಿರ್ಮಲವಾಗಿಯೂ ನೇತ್ರಾನಂದಕರವಾಗಿಯೂ ಶೋಭಿಸುತ್ತಿತ್ತು. ಮತ್ತು ಅದು ಅತಿ ರಮಣೀಯವಾಗಿಯೂ ಕಾಂತಿ ವಿಶಿಷ್ಟವಾಗಿಯೂ ಇದ್ದುದಲ್ಲದೆ ಪಕ್ಷಿಗಳಿಗೂ ಮೇಲೆ ಹಾರಿ ಹೋಗುವುದಕ್ಕೆ ಅವಕಾಶವಿಲ್ಲದಷ್ಟು ಮಹೋನ್ನತವಾಗಿ ಕಾಣಿಸುತ್ತಿತ್ತು. ಕೊನೆಗೆ ಅದನ್ನು ಮನಸ್ಸಿನಿಂದಲೂ ಏರುವುದಕ್ಕೆ ಸಾಧ್ಯವಿಲ್ಲದಿರುವಾಗ ಕಾಲು ನಡೆಗಿಂದ ನಡೆದು ಹೋಗುವುದೆಂದರೇನು? ಆ ಶಿಖರದಲ್ಲಿಯೇ ರಾವಣ ರಕ್ಷಿತವಾದ ಲಂಕೆಯು ನಿರ್ಮಿಸಲ್ಪಟ್ಟಿರುವುದು. ಆ ಲಂಕೆಯಾದರೂ 100 ಯೋಜನೆಗಳ ವಿಸ್ತಾರದಿಂದಲೂ 30 ಯೋಜನೆಗಳ ಅಗಲದಿಂದಲೂ ಕೂಡಿ ಬಿಳಿ ಮೇಘದಂತಿರುವ ಉನ್ನತಗಳಾದ ಗೋಪುರಗಳಿಂದ ಕಂಗೊಳಿಸುತ್ತಿರುವುದು. ಅದರ ಸುತ್ತಲೂ ಒಂದು ಸುವರ್ಣ ಪ್ರಾಕಾರವು ಒಂದು ಬೆಳ್ಳಿಯ ಪ್ರಾಕಾರವು ಶೋಭಿಸುತ್ತಿರುವುದು. ಅಲ್ಲಿನ ಉಪ್ಪರಿಗೆಗಳು, ರಾಜಗೃಹಗಳು ವರ್ಷಾರಂಭ ಸಮಯದಲ್ಲಿ ತ್ರಿವಿಕ್ರಮ ಮೂರ್ತಿಗೆ ಮಧ್ಯಮ ಪದವಾದ ಆಕಾಶವನ್ನು ಮೇಘಗಳು ಹೇಗೋ ಹಾಗೆ ಆ ಲಂಕಾ ನಗರಿಯನ್ನು ತಮ್ಮ ಕಾಂತಿಯಿಂದ ವಿಶೇಷವಾಗಿ ಅಲಂಕರಿಸುತ್ತಿರುವವು.
ಆ ಪಟ್ಟಣದ ನಟ್ಟ ನಡುವೆ ಚೌಕದಲ್ಲಿ ಸರ್ವೋತ್ತಮವಾದ ಒಂದು ಪ್ರಾಸಾದವುಂಟು. ಆ ಪ್ರಾಸಾದವಾದರೂ 1000 ಕಂಬಗಳಿಂದ ಅಲಂಕೃತವಾಗಿ ಕೈಲಾಸ ಶಿಖರದಂತೆ ಮಹೋನ್ನತವಾಗಿ ಆಕಾಶವನ್ನು ಭೇದಿಸಿಕೊಂಡು ಹೋಗುವಂತೆ ಕಾಣುತ್ತಿರುವುದು. ಆ ಪ್ರಾಸಾದವೇ ರಾಕ್ಷಸೇಂದ್ರನಾದ ರಾವಣನಿಗೆ ಮುಖ್ಯ ನಿವಾಸವಾಗಿಯೂ ಆ ಲಂಕಾ ನಗರಿಗೆಲ್ಲ ಒಂದು ಭೂಷಣವಾಗಿಯೂ ಪ್ರಕಾಶಿಸುತ್ತಿರುವುದು. ಪೂರ್ಣವಾಗಿ 1000 ರಾಕ್ಷಸ ಸೈನ್ಯವು ಅದರಲ್ಲಿ ಯಾವಾಗಲೂ ಕಾವಲು ಕಾಯುತ್ತಿರುವುದು. ಅದರ ಸುತ್ತಲೂ ಅಂದವಾದ ಉದ್ಯಾನಗಳು, ಬಗೆ ಬಗೆಯ ಧಾತುಗಳಿಂದ ಚಿತ್ರಿತಗಳಾದ ಕ್ರೀಡಾ ಪರ್ವತಗಳು ಶೋಭಿಸುತ್ತಿರುವವು. ಅಲ್ಲಲ್ಲಿ ಕೃತ್ರಿಮವಾದ ವನಗಳು, ಆ ವನಗಳಲ್ಲಿ ಕಿವಿಗಿಂಪಾಗಿ ಕೂಗುವ ಪಕ್ಷಿಗಳು ತುಂಬಿರುವವು. ಅಲ್ಲಲ್ಲಿ ಬಗೆ ಬಗೆಯ ಮೃಗಗಳು ಸಂತೋಷದಿಂದ ವಿಹರಿಸುತ್ತಿರುವವು. ಹೀಗೆ ನಾನಾ ವಿಧ ವನ ಸಮೂಹಗಳಿಂದ ಶೋಭಿತವಾಗಿ ಅನೇಕ ರಾಕ್ಷಸರಿಗೆ ನೆಲೆಯಾಗಿ ಸಮಸ್ತ ಪದಾರ್ಥ ಸಮೃದ್ಧಿಯುಳ್ಳದ್ದಾಗಿ ಮಹೋನ್ನತವಾಗಿದ್ದ ಆ ರಾವಣ ನಗರಿಯನ್ನು ಇತ್ತಲಾಗಿ ಲಕ್ಷ್ಮಣಾಗ್ರಜನಾದ ರಾಮನು ಅವನ ಕಡೆಯ ವಾನರರು ಕಣ್ಣಿಟ್ಟು ನೋಡಿದರು. ವೀರ್ಯವಂತನಾಗಿಯೂ ದೇವ ಸಮಾನನಾಗಿಯೂ ಇರುವ ರಾಮನಿಗೂ ಕೂಡ ಅನೇಕ ಗೃಹ ಸಮೂಹಗಳಿಂದ ನಿಬಿಡವಾದ ಆ ಲಂಕೆಯನ್ನು ನೋಡಿ ಅತ್ಯಾಶ್ಚರ್ಯ ಉಂಟಾಯಿತು. ಶ್ರೀರಾಮನು ತನ್ನ ದೊಡ್ಡ ಸೇನೆಯೊಡನೆ ಸುವೇಲ ಪರ್ವತದ ಮೇಲೆ ನಿಂತು ಉತ್ತಮ ವಸ್ತುಗಳಿಂದ ಪೂರ್ಣವಾಗಿಯೂ ನಾನಾ ವಿಧವಾದ ರಕ್ಷಣಾ ಕಾರ್ಯಗಳಿಂದ ಕೂಡಿದುದಾಗಿಯೂ ಉಪ್ಪರಿಗೆಗಳ ಸಾಲಿನಿಂದ ಶೋಭಿತವಾಗಿಯೂ ದೊಡ್ಡ ದೊಡ್ಡ ಯಂತ್ರಗಳಿಂದಲೂ ದೃಢವಾದ ಕವಾಟಗಳಿಂದಲೂ ಸುರಕ್ಷಿತವಾಗಿಯೂ ಇದ್ದ ಆ ಲಂಕೆಯನ್ನು ನೋಡುತ್ತಿದ್ದರು. ಇಲ್ಲಿಗೆ 39ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.